ದಾನಪಪ್ಪ ಅಂತೇಳಿ. ಸೊ ಇವ್ರು ಬಂದು ಇಲ್ಲೇ ಬಳ್ಳಾರಿಯವರು. ಅಪ್ಪ ಬಂದು ಸೆರಾಕೇರಲ್ಲಿ ರೆಗ್ಯುಲರ್ ಆಗಿ 40 ಡೇಸ್ ಟ್ರೀಟ್ಮೆಂಟ್ನ ಮಾಡಿದ್ದಾರೆ. ಆಫ್ಟರ್ 40 ಡೇಸ್ ಆದಮೇಲೆ ಇವ್ರು ಬಂದು ಇವ್ರ ಮನೆಗೆ ಈ ಮ್ಯಾಟು ಹಾಗೆ ಮದರ್ ಸ್ಪೆಷಲ್ನ ತಗೊಂಡೋಗಿ ಇವಾಗ ರೆಗ್ಯುಲರ್ ಆಗಿ 2 ಟೈಮ್ಸ್ ಥೆರಪಿನ ಮಾಡ್ತಾ ಇದ್ದಾರೆ. ಅಪ್ಪ ಏನಕ್ಕೋಸ್ಕರ ಸರಾಕೇರಿ ಬಂದರು ಅಂತ ಹೇಳಿದ್ರೆ, ಇವ್ರಿಗೆ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು, ಹಾಗೆ ಶುಗರ್ ಕೂಡ ಇತ್ತು. ಸರಾಕೇರಿ ಬಂದಾದ್ಮೇಲೆ ಕಂಪ್ಲೀಟ್ ಆಗಿ ಅವರು ಸ್ವೀಟ್ಸ್ ಎಲ್ಲ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು ಅಪ್ಪ. ಅವರ ಶುಗರ್ ಬಂದು ನಾರ್ಮಲ್ ಆಗಿದೆ, ಹಾಗೆ ಅವರ ಗ್ಯಾಸ್ಟ್ರಿಕ್ ಬಂದು ಕಂಪ್ಲೀಟ್ ಆಗಿ ಸರಿಯಾಗಿದೆ ಅಪ್ಪ ಅಮ್ಮ. ಸೊ ಹಾಗೆ ಬಂದು ಇವರ ವೈಫ್ಗೆ, ಸೊ ಅಮ್ಮಗೆ ಬಂದು ಗರ್ಭಕೋಶ ಪ್ರಾಬ್ಲಮ್ ಇತ್ತು. ಗರ್ಭಕೋಶದಲ್ಲಿ ಗಡ್ಡೆ ಆಗಿದೆ, ಗರ್ಭಕೋಶ ರಿಮೂವ್ ಮಾಡ್ಬೇಕಂತ ಹೇಳಿದ್ರು ಅಮ್ಮಂಗೆ. ಅದು ತುಂಬ ಭಯ ಪಟ್ಕೊಂಡ್ಬಿಟ್ಟಿದ್ರು ಅಮ್ಮ. ಸೊ ಆದರೆ ಸರಾಕೇರಿ ಬಂದಾದ್ಮೇಲೆ ಯಾವ ಆಪರೇಷನ್ ಇಲ್ಲದೆ ನ್ಯಾಚುರಲ್ ಆಗಿನೇ ಅಮ್ಮನ ಪ್ರಾಬ್ಲಮ್ ಬಂದು ಸರಿ ಆಯಿತು. ಸೊ ಅವರು ಬಂದು ಸರಾಕೇರಲ್ಲಿ ಒಂದು ಬೆಸ್ಟ್ ರಿಸಲ್ಟ್ನ ತಗೊಂಡು ಇವಾಗ ಮನೆ ತಗೊಂಡೋಗಿ 2 ಟೈಮ್ಸ್ ಥೆರಪಿ ಮಾಡ್ತಾ ಇದ್ದಾರೆ. ಸೊ ಅಪ್ಪ ಬಂದು ಅವರ ಅನುಭವ ಹೇಳ್ತಾರೆ, ಇವಾಗ 2 ಟೈಮ್ಸ್ ಥೆರಪಿಯಿಂದ ಏನೆಲ್ಲ ಅನುಕೂಲ ಆಗಿದೆ, ಅವರ ಸಮಸ್ಯೆಗಳೆಲ್ಲ ಇವಾಗ ಕಂಪ್ಲೀಟ್ ಆಗಿ ನಿವಾರಣೆ ಆಗಿದೆ. ಅವಾಗ ಇವಾಗ ನೋಡುವಾಗ ಅಪ್ಪ ಬಂದು ತುಂಬ ಚೇಂಜಸ್ ಕೂಡ ಆಗಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ, ಕೇಳಿಸ್ಕೊಳ್ಳೋಣ.
ನಾನು ದಾನಪ್ಪ ಅಂತೇಳಿ, ನಾನು ಮೇದರ್ ಕೇತಾಯಿ ನಗರ, ರಾಜೇಶ್ವರ ನಗರ ಇದೆ, ಕುಮಾರಸ್ವಾಮಿ ಟೆಂಪಲ್, ಅಲ್ಲಿಂದ ಬರ್ತಿದ್ದೆ. ನನಗೆ ಇಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ CERACARE ಇದೆ, ನನಗೆ ಗೊತ್ತಾಗಲಿಲ್ಲ. ಅವಾಗೆ ಒಂದು ದಿವಸ ನಮ್ಮ ಅಳಿಯ ಹೇಳ್ದ, ನನಗೆ ಪರಿಚಯ ಮಾಡ್ದ, ಅಮ್ಮ ಅಲ್ಲಿ ಜೈನ್ ಮಾರ್ಕೆಟ್ ಹತ್ರ ಮೇದರ ಇದರಲ್ಲಿ ಒಂದು CERACARE ಇದೆ, ನೀನು ಬಾ ಅಂತ ಹೇಳ್ದ. ನಾನು ಒಂದು ದಿವಸ ಬಂದೆ, ನೋಡಿದೆ, ಅಲ್ಲಿ ಅದನ್ನು ಎಲ್ಲ ಇದನ್ನೆಲ್ಲ ಫೀಲ್ ಮಾಡಿದೆ, ತೊಗೊಂಡೆ. ಹಾಗಾಗಿ ನನಗೆ ಭಾಳ ಆವಾಗ ನಾನು ಬರ್ಬೇಕಾದ್ರೆ ನಾನು ಭಾರಿ ದಪ್ಪ ಇದ್ದೆ. ಇವರೆಲ್ಲ ನೋಡ್ತಾಯಿದ್ರು, ಏ ಅಪ್ಪ ನಿನ್ನ ಹೊಟ್ಟೆ ಎಷ್ಟು ದಪ್ಪ ಐತಲ್ಲಪ್ಪ ಅಂತ. ಎಲ್ಲ ಭಾರಿ ದಪ್ಪ ಇದ್ದೆ. ಹಂಗಾಗಿ ಅವಾಗೇ BP ಸ್ವಲ್ಪ ಶುಗರ್ ಎಲ್ಲ ಸ್ಟಾರ್ಟ್ ಆಗಿತ್ತು. ನಾನು 45 ಡೇಸ್ ಕಂಟಿನ್ಯೂ ತೊಗೊಂಡೆ. ಇದು ಇಲ್ಲೇ ಟೆಸ್ಟ್ ಮಾಡಿದರು, ಇಲ್ಲೇ ಇವರು ಅಲ್ಲಿಗೆ ಹೋಗಿರಲಿಲ್ಲ. ಏನು ಡೌನ್ ಆಯ್ತಂದರೆ ಅವತ್ತು ಶುಗರು ಈಗ ಟೋಟಲಿ ಶುಗರೇ tablets, BP tablet totally continue ನಾವು ಬಿಟ್ಬಿಟ್ಟಿವಿ ಎಲ್ಲ. ಇಲ್ಲಿ ವಾಟ್ರ್ ಇದೆ, ಆ ವಾಟ್ರ್ ಜೇಡ್ ವಾಟ್ರ್ ಅಂತೇಳಿ, ಆ ವಾಟ್ರ್ ಕುಡ್ದು ಬಂದರೆ ಆಟೋಮೆಟಿಕ್ಲಿ ಅವತ್ತೇ ಶುಗರ್ ನಾರ್ಮಲ್ಲಿಗೆ ಬಂದ್ಬಿಡುತ್ತೆ. ಇವೆಲ್ಲ ಫೀಲ್ ಮಾಡಿದ್ದೀನಿ ನಾನು, ಎಲ್ಲವೂ ತೊಗೊಂಡಿದ್ದೀನಿ, ಅನುಭವಿಸಿದ್ದೀನಿ ನಾನು. ಭಾಳ ಜನಕ್ಕೆ ನಾನು ಹಂಚಿದ್ದೀನಿ. ಎಲ್ಲರೂ ಎಷ್ಟು ಚೆನ್ನಾಗಾಗಿದ್ದಾರೆ ಅಂದರೆ ಅಷ್ಟು ಇದೆ. ಅಂದರೆ ನನಗೆ ಸ್ವಲ್ಪ ಬ್ಯುಸಿ ಶೆಡ್ಯೂಲಿಂದ ನಾನು ಕಂಟಿನ್ಯೂ ಅವಾಗೇ ನಮಗೆ ಆಫರ್ ಇರ್ತಿತ್ತು ಚೇರು, ನಾನು ಕಂಟಿನ್ಯೂ ಚೇರೇ ತೊಗೊಂಡಿನಿ. ಚೇರ್ ಕೊಡ್ತಿದ್ರು ನನಗೆ. ಅವಾಗೇ ಒಬ್ರು ಕರ್ಕೊಂಬಂದರೆ ಚೇರ್ ಕೊಡ್ತೀನಿ ಅಂದ್ರೆ ನನಗೆ ನಾನು ಜಗ್ಗಿ ಜನ ಬರ್ತಿದ್ರು ನನ್ನ ಹಿಂದೆ, ಒಂದು 5 ಜನ, 6 ಜನ, 7 ಜನ. ಇಲ್ಲೆಲ್ಲ ಒಳ್ಳೊಳ್ಳೆ ಈ ಗ್ಯಾಸ್ ಟ್ರಬಲಿಗೆ ಅದೇನಿತ್ತಲ್ಲಮ್ಮ ಅದು, ಜಿನ್ಸಿನ್ ಎಂಟ್ ಡ್ರಿಂಕ್ಸ್ ಅಂತ ಕೊಡ್ತಿದ್ರು.
ಡ್ರಿಂಕ್
ಅದು ನನಗೆ ಆಫರ್ ಕೊಡ್ತಿದ್ರು. ಅದು ಕುಡ್ದಾಗ್ಲಿದ್ದ ಗ್ಯಾಸ್ ಟ್ರಬಲೇ ಮಾಯ ಆಗೋಗ್ಬಿಡ್ತು.
ಜಿನ್ಸಿನ ಡ್ರಿಂಕ್ ಕುಡ್ದಾಗಿಂದ.
ಗ್ಯಾಸ್ಟ್ರಿಕ್ ಕಂಪ್ಲೀಟ್ ಆಗಿ ಸರಿಯಾಗಿದೆ.
ಟೋಟಲಿ. ಆ ಡ್ರಿಂಕ್ಸ್ ಅಂತ ತೊಗೊಂಡೆ, ಅಪ್ಪ 5 ಜನ ಕರ್ಕೊಂಬಂದರೆ ಒಂದು ಇದು ಕೊಡ್ತೀವಿ, ಅದು ಭಾರಿ ಕಾಸ್ಟ್ಲಿ ಇದು. ಅದು ನಮಗೆ ಫ್ರೀಯಾಗೆ ತೊಗೊಂಡೆ ನಾನು, ಎರಡು ಪ್ಯಾಕೆಟ್ ತೊಗೊಂಡೆ. ಹಾಗೆ ಮತ್ತು ನಾನು ಕೆಲವ್ರಿಗೆ ಅಲ್ಲಿ ಅವ್ರು ಇವ್ರಿಗೆ ಕರ್ಕೊಂಬರಲ್ಲ, ಅವ್ರಿಗೆ ಕೊಡ್ತೇವೆ. ಒಳ್ಳೆ ಏನಿದೆ ಅಂದರೆ ಇಲ್ಲಿ ಫೀಲ್ ಇದು ತೊಗೊಂಡ್ರೆ ನೋಡು, ಗಟ್ಟಿಗಾಗಿರೋ ಬ್ಲಡ್ಡು ತೆಳ್ಳಗೆ ಮಾಡುತ್ತೆ. ನಮ್ಮ ಹೆಣ್ಮಕ್ಳಿಗೆ ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆಗೆ ನಾವು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದಾಗೆ ಗರ್ಭಕೋಶದಲ್ಲಿ ಸೋಂಕಿದೆ, ಆಪ್ರೇಷನ್ ಮಾಡ್ಬೇಕಂತೇಳಿದರು. ಆ ರಿಪೋರ್ಟ್ ತೊಗೊಂಡು ಬಂದೀನಿ ನಾನು, ಆಪ್ರೇಷನ್ ಮಾಡ್ಬೇಕಂದಿದ್ರಲ್ಲ. ಮತ್ತು ನಾನು ಆಪ್ರೇಷನ್ ಇಲ್ಲಿ ಬರ್ತಿದ್ದೇ ಇಲ್ಲ, ಇವೆಲ್ಲ ಗುಣ ಆಗ್ತಾವಂತ ಹೇಳ್ತಿದ್ರಲ್ಲ, ಆ ಅಂಥ ಎಲ್ಲ ರೋಗಗಳು ಲಕ್ಷಣಗಳೆಲ್ಲ ಗುಣ ಆಗ್ತಾವಂತ ಹೇಳಿದ್ರಲ್ಲ. ಹಂಗಾಗಿ ನಾನು ನಮ್ಮ ಹೆಣ್ಮಕ್ಳು ಇಲ್ಲಿ ಕರ್ಕೊಂಬಂದೆ. ಅವಳು ಕಂಟಿನ್ಯೂವಾಗಿ ನಾನು 45 ಡೇಸ್ ತೊಗೊಂಡ್ಲು. ತಗೊಂಡ ಮೇಲೆ ಇವರೆಲ್ಲ ಹೇಳಿದ್ರಲ್ಲ ಇದಂತೇಳಿ ನಾನು ಟೆಸ್ಟಿಗೆ ಮತ್ತೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದೆ, ಆ ಟೆಸ್ಟ್ ಮಾಡ್ಸೋಣ ಅಂತಂದೇಳಿ. ಆಮೇಲೆ ಅಲ್ಲಿ ಡಾಕ್ಟ್ರು ಇದಕ್ಕೆ ಗರ್ಭಕೋಶಕ್ಕೆ ಆಪ್ರೇಷನ್ ಬೇಕಾಗಿಲ್ಲ, ಕಂಪ್ಲೀಟು ಏನು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಆ ರಿಪೋರ್ಟ್ ತೊಗೊಂಬಂದಿದ್ದೆ ನಾನು ಇಲ್ಲಿಗೆ. ಅದನ್ನು ತೊಗೊಂಡು ಬಂದಿದ್ದೆ. ಫಸ್ಟ್ ಆಪ್ರೇಷನ್ ಮಾಡಿಸ್ಬೇಕಂತ ಹೇಳಿದಾಗ ಅದಕ್ಕೂ ತಂದಿದ್ದೆ, ಎರಡು ತೊಗೊಂಬಂದಿದ್ದೆ. ಲಾಸ್ಟಿಗೆ ಬ್ಯಾಡ ಅಂತ ಹೇಳಿದ್ರಲ್ಲ, ಇಲ್ಲಿ ಎಲ್ಲ ತೋರಿಸಿ ಹೋದೆ ನಾನೆಲ್ಲ. ಹೆಂಗಿದೆ ಅಂದರೆ ರೋಗಗಳು ಮಾಯ ಆಗ್ಬೇಕಂದ್ರೆ ಡಾಕ್ಟ್ರುಗಳೇ ಅವರು ಗುಳಿಗೆ ಗಿಳಿಗೆ ನುಂಗಿ ನಾವು ಅವು ಇವು ತಗೋಬೇಕು. ಡಾಕ್ಟ್ರು ಬೇಕು ಇಲ್ಲ ಅಂತ ಹೇಳಲ್ಲ ಸದ್ಯ. ಅವಾಗೆ ಬಟ್ ಈ ಟ್ರೀಟ್ಮೆಂಟಿಗೆ ಡಾಕ್ಟ್ರ್ ನಸಿಟಿನೇ ಇಲ್ಲ ಅನ್ಸುತ್ತೆ ಈ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ. ಆ ರೀತಿ ಟ್ರೀಟ್ಮೆಂಟ್ ಇದೆ. ನಾನು ಅನುಭವಿಸಿದ್ದೀನಿ, ನಮ್ಮ ಮನೆಯವ್ರು ಅನುಭವಿಸಿದ್ದಾರೆ, ನನ್ನ ನೆರೆಯವರು ಸುತ್ತಮುತ್ತ ಎಲ್ಲ ಬರ್ತಿದ್ರಲ್ಲ, ಈಗಲೂ ಕೂಡ ಎಲ್ಲ ಚೆನ್ನಾಗಿದೆ ಭಾಳ. ನನಗೆ ಸ್ವಲ್ಪ ಈಗ ಅಮ್ಮ ಇವರೆಲ್ಲ ಮಕ್ಕಳೆಲ್ಲ ನಮ್ಗೆ ಯಾವ ಜನ್ಮದ ಮಗಳೇನ ನನಗೆ ಅಷ್ಟು ಕೇರಾಗಿ ಅಷ್ಟು ಇದಾಗಿ ನಾನು ಬರಲಿಲ್ಲದ್ರೆ ಕೂಡ ಅಪ್ಪ ಎಲ್ಲಿದೆಯಪ್ಪ, ಆರಾಮದೀಯಾ, ಚೆನ್ನಾಗದೀಯಾ ಅಂತ ಹೇಳಿ ನಾನು ಎಷ್ಟು ಪ್ರೀತಿಯಿಂದ ಮಾಡಿ ಕರಿತಾಳೆ. ಬಟ್ ನನ್ನ ಕೆಲಸದ ಶೆಡ್ಯೂಲಿಂದ ಬಂದಿಲ್ಲ. ನಾನು ಇನ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾನು ಭಾರಿ ದಪ್ಪ ಇದೆ, ಎಷ್ಟು ಸ್ಲಿಮ್ ಆಗಿದ್ದೇನೆ ಅಂದರೆ ಇಲ್ಲಿ ಎಕ್ಸಸೈಸ್ ಮಾಡಿ ಏನು ರೆಡಿ ಮಾಡ್ತಾರೆ ಅಂದರೆ ಇಲ್ಲಿ ಅಷ್ಟು ತಯಾರು ಮಾಡ್ತಾರೆ. ಬಟ್ ನೋಡಿ, ನಾನು ಒಬ್ಬ ಡಾಕ್ಟ್ರ್ ಹತ್ರ ಹೋಗ್ಬೇಕಂದ್ರೆ ಎಷ್ಟೊತ್ತು ಕ್ಯೂನಲ್ಲಿ ನಿಂತ್ಕೊಂಡು ಫೀಸ್ ಕೊಟ್ಟು ಬೈಸ್ಕೊಂಡು ಬರಬೇಕು. ಇವ್ರು ಮಾಡೋ ಕೇರಿಗೆ ಅಮ್ಮ ಅಪ್ಪ ಇಲ್ಲಿ ನಮ್ಮ ಮಕ್ಕಳೇ ನಮ್ಗೆ ಯಾವ ರೀತಿ ಕೇರ್ ಮಾಡ್ತಾರಲ್ಲ, ಎಷ್ಟು ಮಟ್ಟಿಗೆ ನೋಡ್ತಾರೆ, ಎಷ್ಟು ಮಟ್ಟಿಗೆ ಕೇರ್ ಮಾಡ್ತಾರೆ. ಒಂದು 5 ಪೈಸೆ ಕೂಡ ನಮಗೆ ಫೀಸ್ ಇಲ್ಲ. ಅಲ್ಲಿಗೆ ಡಾಕ್ಟ್ರ್ ಹತ್ರ ಹೋಗಿ ಫೀಸ್ ಕೊಟ್ಟು ಬೈಸ್ಕೊಂಡು ಅವ್ರು ಹೇಳಿದ ಸಮಯಕ್ಕೆ ಮಾಡ್ಕೊಂಡು ಮತ್ತೆ ಅಲ್ಲಿ ಆ ರೋಗ ಕಳ್ಕೊಬೇಕಂದ್ರೆ ಸುಮಾರು ತಿಂಗಳುಗಳು. ಇಲ್ಲಿ ಬಂದು ನೀವು ಇಲ್ಲಿ ತೊಗೊಳ್ರಿ. ಮತ್ತು ಇದೆಲ್ಲ ಎಷ್ಟು ನೀವು ಕ್ಯೂರಬಲ್ ಆಗ್ತೀರಂದರೆ ಅಷ್ಟು ಕ್ಯೂರಬಲ್ ಆಗ್ತೀರಿ. ನಾನು ಅನುಭವಿಸಿದ್ದೀನಿ, ಎಷ್ಟು ಹೇಳ್ಬಾರ್ದು ಹಂಗಿದೆ. ಬಟ್ ಮನುಷ್ಯ ಇಚ್ಛೆ ತಗೋಬೇಕು. ಸುಮ್ಮನೆ ಇದು ತಗೋಬೇಕಾದ್ರೆ ನೋವು ಅವು ಬಂದು ಇವು ಬಂದು ಬರ್ತೈತೆ. ಹೋಗ್ಬೇಕಂದ್ರೆ ಕಂಪಲ್ಸರಿಗೆ ಸ್ವಲ್ಪ ನೋವು ಬರ್ತವೆ. ಅದು ಹೋಗ್ಬೇಕಾದ್ರೆ ನೋವು ಹಂಗೆ ಇರ್ತದಲ್ಲ, ಇದೆಲ್ಲ ಮಸಾಜ್ ಮಾಡೋ ಮಸಾಜ್ ಮತ್ತು ನೋವು ಬರ್ತೈತೆ. ಅಲ್ಲಿ ಹೋಗಿ ನೋವು ಬಂತು, ಅಲ್ಲಿ ಹೋಗಿ ನೋವು ಬಂತಲ್ಲ, ನೋವು ಬಂದೇ ಮತ್ತೆ ನೋವು ಹೋಗ್ತದೆ. ಇಲ್ಲಿಗೆ ಬಂದೀವಿ ನೋವು ಆಯ್ತಂತ ಅನ್ಕೊಂಡ್ರೆ ಅಲ್ಲ, ಆ ನೋವು ಬರಲೇಬೇಕದು.
ಆ ನೋವು ಬಂದ ಮೇಲೆ ನೋವು ಹೋಗ್ತದೆ. ಇವರೆಲ್ಲ ರೆಡಿ ಮಾಡ್ತಾರೆ. ನೀವೆಲ್ಲ ನೀವು ಕಂಟಿನ್ಯೂ ಒಂದೇ 40-45 ಡೇಸ್ ಏನು ಕಂಟಿನ್ಯೂ ಬಂದಿರಂದರೆ ಕಂಪಲ್ಸರಿ ಹೋಗ್ತದೆ. ನಾನು ಅದನ್ನೆಲ್ಲ ನೋಡಿಬಿಟ್ಟು ನಾನು ತೊಗೊಂಡೇ ಹೋಗ್ಬಿಟ್ಟೆ ಮನೆಗೆ. ನನಗೆ ಸ್ವಲ್ಪ ಅವು ಈ ಕೆಲಸ ಗಿಲ್ಸ ಸ್ವಲ್ಪ ಆಗ್ತಿರ್ಲಂಗೆ ನಾನು ಮನೆಗೆ ಪರ್ಚೇಸ್ ಮಾಡ್ಕೊಂಡು ನಾವು ಡೈಲಿ <clears throat> ಬೆಳಿಗ್ಗೆ ಎದ್ದ ತಕ್ಷಣ ಈ ಮಸಾಜ್ ತೊಗೊತೀನಿ, ಆ ಥರ ಮದರ್ ಥೆರಪಿ ಅಂತೇಳಿ ಅದೊಂದು ತೊಗೊತೀನಿ, ಮ್ಯಾಟ್ ಒಂದು ತೊಗೊತೀವಿ. ಎಲ್ಲ ನಮ್ಮ ಮನೆಗೆ ಟೋಟಲ್ ನಮ್ಮ ಕುಟುಂಬಕ್ಕೆಲ್ಲ ಅನುಕೂಲ ಆಗ್ತದೆ ಅಂತೇಳಿ ನಾನು ಪರ್ಚೇಸ್ ಮಾಡ್ಕೊಂಡು ತೊಗೊಂಡೋಗ್ಬಿಟ್ಟೆ. ನೀವು ತೊಗೊಳ್ರಿ, ನಮ್ಮ ಕುಟುಂಬಕ್ಕೆ ಹೇಳ್ರಿ, ಎಲ್ಲರೂ ಆರಾಮಾಗ್ತೀರಿ. ಒಳ್ಳೆ ಪ್ಲೇಸಿಗೆ ಬಂದಿದ್ದೀರಿ ನೀವು, ಒಳ್ಳೆ ಜಾಗಕ್ಕೆ ಬಂದಿರಿ. ದುಡ್ಡು ಇಲ್ದಂಗೆ ನಾವು ರೆಡಿ ಆಗ್ಬೇಕಂತ ಹೋಗ್ಬೇಕಂದ್ರೆ ಪ್ಲೇಸ್ ಇದೇ CERACARE place, ಇನ್ನು ಬೇರೆ ಎಲ್ಲಿ ಸಿಗಲ್ಲ ನಮಗೆ. ನಾವು ಬಳ್ಳಾರಿ ಜನಗಳು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದೇವೋ ಏನೋ, ನಮ್ಮ CERACARE ನಮ್ಮ ಬಳ್ಳಾರಿಗೆ ಬಂದು ಆರೋಗ್ಯ ಎಷ್ಟು ಕಾಳಜಿಯಿಂದ ರೆಡಿ ಮಾಡ್ತಿದ್ದಾರೆ. ಹಾಗಾಗಿ ನೀವೆಲ್ಲರೂ ತೊಗೊಳ್ರಿ, ನೀವೆಲ್ಲರೂ ಗುಣಮುಖರಾಗ್ತೀರಿ, ಚೆನ್ನಾಗಿ ಆಗ್ತೀರ ಅಂತಂದು ಹೇಳ್ತಾ ಇದ್ದೀನಿ.
ಅಪ್ಪ, ಒನ್ ಟೈಮ್ ಥೆರಪಿ ಮಾಡೋದಕ್ಕೂ ಇವಾಗ 2 ಟೈಮ್ಸ್ ಥೆರಪಿ ಮಾಡ್ತಿದ್ರಲ್ಲ, ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ನಿಮಗೆ?
ನನಗೆ ಒನ್ ಟೈಮಿಗೆ ಈಗ ಮನೆಗೆ ಹೋದಾಗ 2 ಸಲ ತೊಗೊಂಡಿದ್ದೀನಲ್ಲ, ಯಾವುದು ಅವಾಗ ಫಸ್ಟು ಇದೇ ತೊಗೊತಿದ್ದೆ, ನನಗೆ ಒನ್ ಟೈಮಿಗೆ ಸಾಲದಾಗ್ತಿತ್ತು. ಈಗ ಮನೆಗೆ ಇದ್ದೀನಲ್ಲ 2 ಟೈಮು ಫುಲ್ ಫೀಲ್ ಭಾಳ ಚೆನ್ನಾಗಿ ಆಗ್ತಿದೆ. ಈಗ ಇಲ್ಲಿ ಈಗ 2 ಟೈಮ್ ತಗೊಳಕ್ಕೂ 1 ಟೈಮ್ ತಗೊಬೇಕು ಇನ್ನೂ ಚೆನ್ನಾಗಿ ಆಗ್ತಿದೆ ನೋಡು. ಶುಗರು, BP ಎಲ್ಲ ಕಾಯಿಲೆ ನಾರ್ಮಲ್ ಬಿಡಿಸಿ ಬಿಡ್ತಾರೆ, ಬಿಟ್ಟೇ ಬಿಟ್ಟಿವಿಲ್ಲ complete.
ಟ್ಯಾಬ್ಲೆಟ್ ಅಪ್ಪ ಕಂಪ್ಲೀಟ್ ಆಗಿ BP tablet, ಶುಗರ್ ಟ್ಯಾಬ್ಲೆಟ್ ಎಲ್ಲ ಬಿಟ್ಟಿದ್ದೀರಾ
ಎಲ್ಲ ಸ್ವೀಟ್ ಗೀಟ್ ಎಲ್ಲ ತಿಂದೋತೀವಿ ಎಲ್ಲ ಇಲ್ಲೆಲ್ಲ. ಈ ಅಯ್ಯೋ ಕೇಕ್ ಗೀಕ್ ಎಲ್ಲ ತಿಂದು ಎಲ್ಲ ಈಗಲೂ ಕೂಡ ಎಲ್ಲ ತಿಂತೀವಿ ನಾವೆಲ್ಲ. ಹಾಂ, ನಾನಂದರೆ ಚಿಕ್ಕಂದಿಲಿದ್ದ ನಮಗೆ ಇದು ಅಭ್ಯಾಸ ಇಲ್ಲ, ಯಾವುದೇ ಸ್ಮೋಕ್ ಆಗಲಿ, ಡ್ರಿಂಕ್ ಆಗಲಿ, ಟೀ ಆಗಲಿ ಯಾವುದೂ ಇಲ್ಲ. ಬಟ್ ಎನಿ ಲಡ್ಡು, ಸ್ವೀಟು ಎಲ್ಲದೂ ತಿಂತೀವಿ. ನಾನು ಈಗಲೂ ಕೂಡ ಕೊಟ್ಟರೆ ಒಂದು 1/4 kg ಅರ್ಧ kg ಅಷ್ಟು ಸ್ವೀಟ್ ತಿಂತೀನಿ. ಹಾಂ ಹಾಂ ಎಲ್ಲದನ್ನು ರೋಗ ಮುಕ್ತನಾಗಿ ಹೋಗ್ಬೇಕಂದ್ರೆ ಒಳ್ಳೆ ಜಾಗ. ಅಲ್ಲಿ ಆಸ್ಪತ್ರೆಗೆ ಹೋದರೆ ಶುಗರ್ಗೆ ಕಂಟ್ರೋಲ್ ಮಾಡ್ಬೇಕಂದ್ರೆ high dose, high dose, high dose. ಇಲ್ಲಿ ಏನಿಲ್ಲ, ಇಲ್ಲಿ ವಾಟ್ರ್ ಕೊಡ್ತಾರೆ, ಇಲ್ಲಿ ಮಸಾಜ್ ಮಾಡ್ತಾರೆ. ಶುಗರು, BP, ಮೊಣಕಾಲು ಯಾವುದೇ ಆಗಲಿ ಅಲ್ಲ. ನಾನು ಅನುಭವಿಸಿದೀವಲ್ಲ, ನಮ್ಮ ಮನೆಯಲ್ಲೇ ನಮ್ಮ ಹೆಣ್ಮಕ್ಳೇ ನಾನು ಕರ್ಕೊಂಬಂದು ರಿಪೋರ್ಟ್ ಕೂಡ ತಂದು ತೋರಿಸಿದ್ದೀನಿ ನಾನು ಇಲ್ಲಿಗೆ. ಏ ಯಾವುದೂ ಇಲ್ಲ, ನಾರ್ಮಲಿ ಬಂದೋಗ್ಬಿಟ್ಟು ತಂದುಬಿಟ್ರು. ಇದಕ್ಕಿನ್ನ ಬೇಕಾ ನನಗೆ? ಅಲ್ಲಿ ಲಕ್ಷ 2 ಲಕ್ಷಗಳ ಇಡಬೇಕಾಯ್ತಾ, ಫ್ರೀಯಾಗೇ ಮಾಡ್ಕೊಂಡು ಹೋದಿವಲ್ಲ ನಾವು.
ಅಪ್ಪ? ಇವಾಗ ಮನೆ ತಗೊಂಡು ಹೋದಾಗಿಂದ ಹಾಸ್ಪಿಟಲಿಗೆ ಹಣ ಖರ್ಚು ಮಾಡಿದ್ದೀರಾ?
ಏ ಯಾವುದೂ ಇಲ್ಲ, ಏನಿಲ್ಲ. ಅಲ್ಲಿ ಹೋಗಂಗೆ ಅದರ ಸಮಸ್ಯೆ ಇಲ್ಲಲ್ಲ ನಮಗೆ, ಅದ್ರ ಸಮಸ್ಯೆನೇ ಇಲ್ಲಲ್ಲ. ಅದು ಆಸ್ಪತ್ರೆಗೆ ಹೋಗೋಕ್ಕೆ ಇಲ್ಲಲ್ಲ, ರಿಪೋರ್ಟೇ ಬಂದ್ಬಿಟ್ಟತ್ತಲ್ಲ ಎಲ್ಲ. ಏನು ಟೈರಾಯ್ಡು ಕೂಡ ಇದು, ಟೈರಾಯ್ಡು ಕೂಡ ನಾರ್ಮಲ್ ಬಂದು ಹೋಗ್ಬಿಡ್ತು ನಮ್ಮ ಹೆಣ್ಮಕ್ಳದು. ಅಷ್ಟು ಎಲ್ಲ ರೋಗಕ್ಕೆ, ಎಲ್ಲ ರೋಗ ಗುಣ ಆಗ್ಬೇಕಂದ್ರೆ ಈ ಶರಕೇರಿಗೆ ಬಂದ್ರೆ ಮಾತ್ರನೇ ಗುಣಗಳಾಗ್ತಾವೆ ನೋಡಿ.
ಅಪ್ಪ, ಇವಾಗ ಹೊಸದಾಗಿ ಬರೋರ್ಗೆ ಒಂದು ಡೌಟ್ ಇರುತ್ತೆ, ಇದು ಕರೆಂಟ್ ಟ್ರೀಟ್ಮೆಂಟಾ, ರಕ್ತ ಇರ್ಕೊಂಡ್ಬಿಡುತ್ತಾ, ಮೂಳೆಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಮುಂದೆ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗುತ್ತಾ ಅಂತೇಳಿ. ಇವಾಗ ನೀವು 8 ತಿಂಗಳಾಗಿ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡಿದ್ರೆ ಈ ಥರ ಏನೋ ಸೈಡ್ ಎಫೆಕ್ಟ್ಸ್ ಆಗಿದೆನಾ ನಿಮಗೆ?
ನನಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗಿಲ್ಲ. ಇದು ಕರೆಂಟ್ ಅಲ್ಲ, ಕರೆಂಟ್ ಅಲ್ಲ, ಕರೆಂಟು ಬೇರೆ. ಕರೆಂಟು ಹೊರಗಡೆ ಹೋಗಿ ಕರೆಂಟ್ ಹಿಡಿದ್ಬಿಟ್ರೆ ಕರ್ರಗೆ ಕಳಿಸ್ಬಿಡ್ತೈತೆ. ಈ ಕರೆಂಟ್ ಬೇರೆ. ಈ ಕರೆಂಟಿಂದ ಮಸಾಜ್ ಮಾಡಿ ಬೆಳ್ಳಗೆ ಮಾಡಿ ಕಳಿಸ್ತದೆ. ಆ ಕರೆಂಟ್ ಕರ್ರಗೆ, ಈ ಕರೆಂಟ್ ಬೆಳ್ಳಗೆ. ಈ ಕರೆಂಟ್ ಅಲ್ಲ ಇದು ಮಸಾಜ್ ಮಾಡ್ತಾರೆ, ಕರೆಂಟಿಂದ ಅಲ್ಲ ಇದೆಲ್ಲ ಕಂಟ್ರೋಲ್ ಮಾಡಿ, ಎಲ್ಲ ಕರೆಂಟ್ನೆಲ್ಲ ಕಂಟ್ರೋಲ್ ಮಾಡಿ ನಮಗೆ ಮಸಾಜ್ ಮಾಡಿ ಕಳಿಸ್ತಾರೆ. ಇಲ್ಲಿ ಅದು ಅದು ಇಲ್ಲೇ ಐತೆ ನೋಡು, ಅದು ಹಿಡ್ಕೊಂಡ್ರೆ ಗಟ್ಟಿಗಾಗಿ ಬ್ಲಡ್ ಗಟ್ಟಿ ಆಗಿಬಿಡ್ತತೆ. ಈ ಕರೆಂಟ್ ಬ್ಲಡ್ ಬೆಳ್ಳಗೆ ಮಾಡಿ ತಂಪಗೆ ಮಾಡಿ ಒಳ್ಳೆ ಎಲ್ಲ ರೋಗಗಳು ಹೋಗಂಗೆ ಮಾಡ್ತಕ್ಕಂಥದ್ದು ಕರೆಂಟ್ ಇದು. ಸುಮ್ಮನೆ ಕರೆಂಟ್ ಏಯ್ ಅದು ನಂಬಬೇಡ, ಸುಮ್ಮನೆ ಇಲ್ಲಿಗೆ ಬರಲಾರ್ದಂಗೆ ಅವರು ಇಲ್ಲಿಗೆ ಸಮಯ ಕೊಡೋಕ್ಕಲ್ಲ ನೋಡು, ಇದಕ್ಕೆ ಬರಲಾರ್ದಂಗೆ ಅಂತಾರೆ ಹೇಳ್ತಾರೆ. ಅಲ್ಲಿ ಹೋಗಿ ಅಷ್ಟತ್ತೆ ಇಷ್ಟತ್ತೆ, ಏ ಅದು ಕರೆಂಟಿಂದ ಗಿರೆಂಟಿಂದ ಅಂತ ಹೇಳ್ತಾರೆ. ಅವ್ರ ಮಾತು ಕಿವಿಗೊಟ್ಟಿ ಬಂದರೆ ನಮ್ಮ ಆರೋಗ್ಯ ಕೆಡಿಸ್ಕೊಂತೀವಿ. ಕರೆಂಟಿಂದಲ್ಲ ಇದು, ಈ ಕರೆಂಟು ಶಾಖನೇ ಅಲ್ಲ ಇದು. ಆ ಕರೆಂಟೇ ಬೇರೆ, ಈ ಕರೆಂಟೇ ಬೇರೆ.
ಓಕೆ ಅಪ್ಪ, ಏನಾದ್ರು ಇಂಪ್ರೂವ್ಮೆಂಟ್ ಸಿಂಟಮ್ಸ್ ಆಗಿತ್ತು? ಹೊಸದಾಗಿ ಬರೋರು ಇವಾಗ ಶೀತ ಆದ್ರೆ, ಜ್ವರ ಬಂದ್ರೆ, ಬೇದಿ ಆದ್ರೆ, ಶುಗರ್ ಏನಾದ್ರು ಜಾಸ್ತಿ ಆಗ್ಬಿಟ್ರೆ ಭಯ ಪಡ್ಕೊಂಡು ಬಿಟ್ಬಿಡ್ತಾರಪ್ಪ. ಅಂತವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಶುಗರು ಹೆಚ್ಚಾಗೋದಿಲ್ಲ, BP ಹೆಚ್ಚಾಗೋದಿಲ್ಲ, ಎಲ್ಲ ಕಂಟ್ರೋಲಿಗೆ ಬರ್ತತೆ. ಒಂದೇ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. BP, sugar, ಈ ಶೀತ, ನೆಗಡಿ ಎಲ್ಲ ಹೋಗ್ತತೆ, ಹೆಚ್ಚಾಗ್ತತೆ ಅಂತ ಹೇಳ್ತಾಗೆ. ಈಗ ನಾವು ಸರ್ವಸಾಮಾನ್ಯವಾಗಿ ಒಂದು ಮನೆಯಲ್ಲಿ ಬಾಡಿಗೆಗೆ ಹೋಗಿರ್ತೀವಿ, ಮನೆಯಲ್ಲಿ ಬಾಡಿಗೆ ಇರ್ತೀವಿ. ಸಡನ್ಲಿ ಮನೆ ಓನರ್ ಬಿಡು ಅಂತಂದರೆ ಬಾಡಿಗೆರ ಸುಮ್ಮನೆ ಬಿಟ್ಟು ಹೋಗ್ತಾರಾ? ಮನೆ ಆ ಕಬೋರ್ಡ್ ಮುರಿಯೋದು, ಆ ಕಿಟಿಕಿ ಮುರಿಯೋದು, ಆ ಲೈಟ್ ಕಿಚ್ಚೋಗೋದು, ಹಂಗೆ ಮಾಡ್ತಾರೆ ಹೋಗೋರು. ಹಂಗೆ ರೋಗಗಳು ಒಳಗಲ್ದು ಹೋಗ್ಬೇಕಂದ್ರೆ ಸುಮ್ಮನೆ ಹೋಗೋದಿಲ್ಲ ಅವೆಲ್ಲ, ನಮ್ಮನ್ನು ಹೆಚ್ಚು ಮಾಡೇ ಹೋಗ್ತಾವವು. ಅವು BP ಹೆಚ್ಚು ಮಾಡೋತಾವ, ಶುಗರ್ ಹೆಚ್ಚು ಮಾಡೋತಾವ, ತಿನ್ನೋ ತಲೆನೋವು ಹೆಚ್ಚು ಮಾಡ್ತಾವ. ಅವು ಹೋಗ್ಬೇಕಂದ್ರೆ ಈಗ ಸ್ವಂತ ಆರೋಗ್ಯ ಒಳಗೆ ಹೋಗ್ಬೇಕಾದ್ರೆ, ಏ ನೀವು ಹೊರಗೆ ಹೋಗ್ರಪ್ಪ, ನನ್ನ ಆರೋಗ್ಯ ಸರಿ, ನಾನು ನಿನ್ನ ಒಳಗೆ ನಾವು ನಮ್ಮ ಸ್ವಂತ ಮನೆಯವ್ರು ನಾವು ಬಂದ್ಬಿಟ್ಟಿವಿ, ನೀವು ಹೋಗ್ರಿ, ನೀವು ಶುಗರು BP ಹೋಗಂದ್ರೆ ಸುಮ್ಮನೆ ಹೋಗ್ತಾರೆ. BP sugar ಹೆಚ್ಚು ಮಾಡೇ ಹೋಗೋಕ್ಕೆ ನಮ್ಮನ್ನೆಲ್ಲ ಆ ರೀತಿ ಮಾಡೋಗ್ತಾವೆ. ಹಂಗಾಗಿ ಒಂದು ಬಾಡಿಗೆ ಬಿಟ್ಟೋಗೋರು ಹಂಗೆ ರೋಗಗಳು ಹಂಗೆ ಹೆಚ್ಚು ಮಾಡೇ ಹೋಗ್ತಾವೆ. ಅದಕ್ಕೆ ನಾವು ಭಯ ಬೀಳಬಾರ್ದು. ಯಾವುದು ಹೆಚ್ಚು ಆರೋಗ್ಯ ಹೊರಗೆ ಹೋಗ್ಬೇಕಂದ್ರೆ, BP sugar ಒಳಗೆ ಹೋಗ್ಬೇಕಂದ್ರೆ ಅವು ಹೆಚ್ಚು ಮಾಡಿ ನಮ್ಮನ್ನು ಹೊರಗೆ ಹೋಗ್ತಾವೆ. ಬಾಡಿಗೆ ಮನೆಯವ್ರು ಇದ್ದಂಗೆ ಅವು ಸ್ವಲ್ಪ ದಿನ ಬಾಡಿಗೆ ತಗೊಂಡವ, ಅವು ಹೊರಗೆ ಹೋಗ್ಬೇಕಾದ್ರೆ ಸ್ವಂತ ಮನೆಯವ್ರು ಸೇರ್ಕೆ ಬಂದಾಗ ಅವು ರೋಗಗಳು ಹೊರಗೆ ಹೋಗ್ತಾವೆ ಅಷ್ಟೇ.
ಅಪ್ಪ, ಅಷ್ಟು ಹಣ ಕೊಟ್ಟು ತಗೊಂಡೋಗಿರೋದು ಹಣ ವೇಸ್ಟ್ ಅನಿಸ್ತಾ ಅಂತಾರೆ, ಉಪಯೋಗ ಆಗ್ತಾ ಇದ್ದಾನ ನಿಮ್ಗೆ?
ಎಷ್ಟು ನನಗೆ ಅದು ನೋಡು, ನಮಗೆ ಎಷ್ಟು ಬಳ್ಳಾರಿಗೆ ಅಂತ ಪುಣ್ಯ ಮಾಡಿದ್ದೀವೇನ, ಆ ದುಡ್ಡು ಎಲ್ಲಿ ಹೋಗ್ತಿತ್ತೋ ಏನೋ. ಈ ಎಲ್ಲ ರೋಗಗಳು ಈಗ ನೋಡು, ಐಡೋಸ್ಗಳು ಶುಗರ್ ಗುಳಿಗೆ ನುಂಗ್ಕೊಂಡ್ ಹೋಗ್ತಾವೆ, ಗುಳಿಗೆ ನುಂಗ್ಕೊಂತ ಹೋಗ್ತಿದ್ರೆ ರೊಕ್ಕನೂ ಹೋಗ್ಬಿಡ್ತಿತ್ತು. ಎಷ್ಟು ಚೆನ್ನಾಗಿದೆ ಅಂದಿರು ನಾವೆಲ್ಲ.
ನಾವು ರೊಕ್ಕ ಖರ್ಚು ಮಾಡಿದ್ದೇ ಇದಾಗಲಿಲ್ಲ. ನಾವು ಸುಮ್ಮನೆ ಕ್ಯಾಶ್ ಕೊಟ್ವಿ, ತಗೊಂಡು ಹೋಗ್ಬಿಟ್ಟಿವಿ ಅಷ್ಟೇ. ಆ ಲೋನ್ ಈ ಲೋನ್ ಅಂದು ಇಂದ್ರು ಮೇಡಮ್ ಅವರೆಲ್ಲರೂ, ಇಲ್ಲ ನಾವು ಕ್ಯಾಶ್ ಕೊಟ್ಟೆ ತಗೊಂಡು ಹೋಗ್ಬಿಡ್ತೀವಿ ಅಂತೇಳಿ ಕ್ಯಾಶ್ ಕೊಟ್ಟೆ ತಗೊಂಡು ಹೋಗ್ಬಿಟ್ಟಿವಿ ನಾವು.
ಓಕೆ, ಬರ್ತಕ್ಕಂಥ ಹೊಸಬ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಪ್ಪ?
ಒಳ್ಳೆ ಚೆನ್ನಾಗಿದೆ. ಎಲ್ಲರೂ ಭಾಳ ಚೆನ್ನಾಗಾಗ್ತಿದೆ. ನೀವೆಲ್ಲರೂ ಬರ್ರಿ, ಭಾಳ ಗುಣವಾಗ್ತೀರಿ. ನೋಡಿ, 40 ದಿವಸ ತೊಗೊಳ್ರಿ ನೀವು, ಅಟ್ಲೀಸ್ಟ್ ತಿಂಗಳನ್ನ ತೊಗೊಳ್ರಿ, ನಿಮಗೆಲ್ಲ ರೋಗಗಳು ಎಲ್ಲ ಹೋಗ್ತದೆ. ನೀವೆಲ್ಲ ಯಾರು 100 ಪಕ್ಕದಾಗ ಬರ್ಲಾರ್ದಾರು ಹೇಳ್ತಾರೆ, ನೀವೆಲ್ಲರೂ ಚೆನ್ನಾಗಿ ಆಗ್ತೀರಿ. ಇಲ್ಲಿಗೆ ಬಂದ್ರೆಲ್ಲ ಚೆನ್ನಾಗಿ ಆಗ್ತೀರಿ. ನಾನು ಚೆನ್ನಾಗಾಗಿನೇ ಹೋಗಿರೋದಿಲ್ಲ, ಚೆನ್ನಾಗಾಗಿ ದುಡ್ಡು ಕೊಟ್ಟೆ ತಗೊಂಡೋಗಿ ನಮ್ಮ ಮನೆಗೆ ಇಲ್ಲ ನೆನ್ಸ್ಕೊಂತಿದೀವಿ, ಎಲ್ಲ ನೆನ್ಸ್ಕೊಂತಿದೀವಿ. ನಾನು ಸ್ವಲ್ಪ ಸಮಯ ಸಾಲ್ಟೇಜ್ ಇರೋದ್ರಿಂದ ಬರ್ತಿಲ್ಲ, ನಾನು ರೆಗ್ಯುಲರಾಗೇ ಬರ್ತೀನಿ ಇನ್ಮೇಲೆ. ಒಳ್ಳೊಳ್ಳೆ ಇವಾಗ ಬಂದಿದ್ದು, ಇವಾಗ ತೊಗೊಂಡಿದ್ದೀನಿ. ಅದೇ ಸ್ಟೀಮು ಇದು ಏನಿದೆ ಗೊತ್ತದು.
ಸ್ಟೀಮು ಜೇಡ್ಕೋಟ್.
ನಾವಿದ್ದಾಗ ಏನಾಯ್ತಿದ್ರೆ ಅವ್ನು ತಗೊಂಡೇ ಹೋಗಿಬಿಡ್ತಿದ್ದೆ ನಾನು. ನೋಡೋಣ, ನಾನು ಬರ್ತೀನಲ್ಲ, ಮತ್ತೆ ಅವನ್ನ ತಗೊಂಡೋಗಕ್ಕೆ ಪ್ಲ್ಯಾನ್ ಮಾಡ್ತೀನಿ ಮತ್ತೆ ಮುಂದಿನ ದಿನಗಳಿಗೆ.
ಓಕೆ, thank you ಅಪ್ಪ.